Hello everyone, welcome to Shashi cooking. ಇವತ್ತಿನ snacks ಮಾಡತ್ತೀನಿ ನೋಡ್ರಿ ನಾನು. ಸಣ್ಣ ಮಕ್ಕಳು ಸ್ಕೂಲ್ ಬಿಟ್ಟು ಬಂದ ಕೂಡಲೇ ನಮ್ಮ ಏನು ಬರ ತಿನ್ನಾಕ ಕೊಡಂತಿರ್ತಾವೆ. ಅದನ್ನಿಲ್ಲ ಅಂದ್ರೆ ಹೊರಗಡೆ ಹೋಗಿ ರೊಕ್ಕ ಕೊಟ್ಟ ಕುರ್ಕುರೆ ತಿಂತಿರ್ತಾರೆ. ಅದ್ರ ಬದ್ಲಿ ಮನೆಯೊಳಗೆ ಈ ಥರ 10 ನಿಮಿಷದೊಳಗೆ ಮಾಡಿಕೊಟ್ರೆ ಇದನ್ನು ಹೆಲ್ದಿಯಾಗಿರ್ತೈತಿ ಮತ್ತು ತಿಂದೂ ಚಲೋನೂ ಇರ್ತೈತಿ. ಈಗ ಮಾಡಾಕ ನಮಗೆ 2 ಕಪ್ ಅಕ್ಕಿ ಹಿಟ್ಟು ತೊಗೊಂಡೇನಿ ನೋಡ್ರಿ ನಾನು. ಅಕ್ಕಿ ಹಿಟ್ಟು ಮತ್ತು ಬಿಟ್ಟು ಮತ್ತು ಬೇರೆ ಏನೂ ತೊಗೊಂಡೋಗಿಲ್ಲ, ನಾ ಕಪ್ ಅಳತಿ ಮಾಡಿ ತೊಗೊಂಡೇನಿ. ಆಮೇಲೆ ಆ ಕಡ್ಲೆಬೇಳೆ ನೆನೆಸಿಟ್ಕೊಂಡಿದ್ದೆ, ಒಂದೆರಡು ತಾಸು ಮುಂಚೆ ನೆನೆಸಿಟ್ಟಿದ್ದೆ ನೋಡ್ರಿ. ಎಷ್ಟು ಚಲೋ ನೆಂದಾವ. ಹಿಂಗೆ ಮುರಿದ್ರೆ 2 ಹೋಳಾಗ್ತಾವೆ. ಈ ಥರ ನೆನೆಸಿ ಅವನ್ನ ನೀರೆಲ್ಲ ಬಸಿದು ಡ್ರೈ ಆಗಿ ಮಾಡ್ಕೋಬೇಕ್ರಿ ನಾವು. ನೀರು ನೀರು ಇರಬಾರ್ದು ನಮಗೆ. ಈಗ ಇವೆರಡ ಪದಾರ್ಥದಿಂದ ಸಣ್ಣ ಮಕ್ಳಿಗೋಸ್ಕರ ಎಷ್ಟು ರುಚಿಯಾದ ಮನೆಯೊಳಗೆ ಹೆಲ್ದಿಯಾದ snacks ಮಾಡೋಂಬರ್ರಿ. ನಾನೀಗ 2 ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ನಲ್ರಿ, ಅದಕ್ಕೆ 3 ಕಪ್ ನೀರು ಹಾಕ್ತೇನೆ ನೋಡ್ರಿ ನಾನೀಗ. ಆಮೇಲೆ ನೀರದು ಒಂದು ಸ್ವಲ್ಪ ಬಿಸಿ ಆದ ಕೂಡ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸ್ವಲ್ಪ ಸೋಡಾ, ಆಮೇಲೆ ಒಂದು ಸ್ವಲ್ಪ ಖಾರ ಹಾಕ್ತೀನಿ. ನೀವು ಭಾಳ ಸಣ್ಣ ಮಕ್ಕಳಿದ್ರೆ ಖಾರ ತಿನ್ನೋಂಗಿಲ್ಲ ಅಂದ್ರೆ ಕಡಿಮೆ ಮಾಡ್ಕೋಬೋದು. ನಾನು 1.5 ಸ್ಪೂನ ಖಾರ ಹಾಕೋತೇನೆ ನೋಡ್ರಿ ಇದಕ್ಕೆ. ಈಗ ಇದು ಕುದಿ ಹತ್ತಾತೈತಲ್ರಿ. ಈಗ ಕುದಿ ಹತ್ತೋಬೇಕಾರನ ನಾವು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೆ. ಇದಕ್ಕೆ ಎಣ್ಣೆ ಹಾಕೋದು ಸ್ಕಿಪ್ ಆಗೈತಿ, ಸಾರಿ. ಆಮೇಲೆ ಅಕ್ಕಿ ಹಿಟ್ಟು ಹಾಕೊಂಡ್ರಿ. ಈಗ ನೀವು ಜಿಗಟ್ ಮಾಡ್ಕೋತಿರಲ್ಲ, ಸೇಮ್ ಅದೇ ರೀತಿ ಮಾಡ್ಕೋಬೇಕ್ರಿ. ಭಾಳ ಗಟ್ಟಿ ಮಾಡಬಾರ್ದ್ರಿ, ಮೆತ್ತಗಿರ್ಬೇಕು ಇದು ಹಿಟ್ಟು ನಮಗೆ. ಮೆತ್ತಗೆ ಮಾಡ್ಕೋಬೇಕ್ರಿ. ಗಟ್ಟಿ ಆದ್ರೆ ಅದು ಮತ್ತು ಗಟ್ಟಿ ಗಟ್ಟಿ ಆಕ್ಕವು, ಚಲೋ ಆಗೋದಿಲ್ಲ. ಹಾಗಾಗಿ ನಾವು ಚಪಾತಿ ಹಿಟ್ಟು ಇದನ್ನು ರೊಟ್ಟಿ ಹಿಟ್ಟು ಜಿಗಟ್ ಮಾಡ್ತೇವಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ಮೆತ್ತಗೆ ಮಾಡ್ಕೊಂಡು ನೋಡ್ರಿ. ಈಗ ಇದ್ರೊಳಗೆ ಒಂದು ಸ್ವಲ್ಪ ಅಳ್ದಂಗೆ ಆಕೈತೆ ಅದು ಬಾಳ್ಗೆ ಒಳಗೆ ಇಟ್ರೆ ಒಂದು ಸ್ವಲ್ಪ ಆರಾಕೆ ಬಿಡೋಣ ಅದನ್ನ. ಈಗ ನಾ ಇನ್ನೊಂದು ಕಡೆ ಪರಾತ ತೊಗೊಂಡಿದ್ದೆ ನೋಡ್ರಿ, ಅದಕ್ಕೆ ಎಣ್ಣೆ ಹಚ್ಕೊಂಡೇನಿ. ಅದೇ ಒಂದು ಸ್ವಲ್ಪ ಆರಿತ್ತಲ್ರಿ ಹಿಟ್ಟು, ಅದನ್ನ ಎಲ್ಲ ಪರಾತಿಗೆ ಹಾಕೋತೀನಿ. ಒಂದು ಸ್ಪೂನ ಅಜ್ವಾನ್ ಹಾಕೋತೀನಿ. ಅದನ್ನ ಸ್ವಲ್ಪ ಕೈ ಒಳಗೆ ತಿಕ್ಕಿ ಹಾಕ್ಕೊಂಬಿಡ್ರಿ. ಅಜ್ವಾನ್ ಹಾಕೋದ್ರಿಂದ ಮಕ್ಕಳಿಗೆ ಹೊಟ್ಟೆ ನೋವು ಅದು ಬರೋದಿಲ್ಲ, ಚಲೋ ರೀ ಹಾಕ್ಬೇಕು. ಆಮೇಲೆ ಈಗ ಅದನ್ನು ಒಂದು ಸ್ವಲ್ಪ ಈ ಕೈಗೆ ಎಣ್ಣೆ ಹಚ್ಕೊಂಡು ಈ ಥರ ನಾದ್ಕೊಂಬಿಡೋಣ್ರಿ. ಜಾಸ್ತಿ ಪ್ರೆಷರ್ ಹಾಕಿ ನಾದಬೇಡ್ರಿ, ಸ್ವಲ್ಪ ಹೌದಲ್ಲ ಅನ್ನೋಷ್ಟು ನಾದ್ಕೊಂಡೋಣ್ರಿ. ಈಗ ಇದನ್ನು 2 ಉಂಡೆ ಮಾಡಿಟ್ಟೆ ನೋಡ್ರಿ ನಾನು. ಅದನ್ನು ಒಂದು ಉಳ್ಳಿನ ಈ ಥರ ಚಪಾತಿ ಮಣಿ ಹಾಕಿ ಇನ್ನೊಂದು ಸ್ವಲ್ಪ ನಾದಿ ರೋಲ್ ಮಾಡ್ಕೊಂಡ್ರಿ. ಇನ್ನೊಂದು ಉಳ್ಳಿ ಐತಲ್ರಿ, ಅದನ್ನೊಂದು ಸ್ವಲ್ಪ ಅರ್ಬಿ ಮೇಲೆ ಇಟ್ಟು, ಅರ್ಬಿ ಅದ್ರ ಮ್ಯಾಗ ಇಟ್ಟು ಅದನ್ನು ಚೆಂದಾಗಿ ಮುಚ್ಚಿಡೋಣ್ರಿ. ಅಂದ್ರೆ ಮ್ಯಾಲಿಂದ ಬಿರುಸಾಗೋದಿಲ್ಲ. ಈ ಥರ ರೋಲ್ ಮಾಡ್ಕೋಬೇಕ್ರಿ ಚಪಾತಿ ಮಣಿ ಮ್ಯಾಗ ಅದನ್ನು ಪೂರ. ಈಗ ನಾನು ಕಡ್ಲೆಬೇಳೆ ಎಲ್ಲ ನೆನೆಸಿ ಅದನ್ನು ನೀರು ಬಸಿದು ಇಟ್ಟಿದ್ನೆಲ್ಲ, ಅದನ್ನು ಹಾಕೋತೇನೆ ನೋಡ್ರಿ. ಈ ನಾ ಹಾಕೊಳತ್ತಲ್ಲ ಸೇಮ್ ಅದೇ ರೀತಿ ಹಾಕೋಬೇಕು. ಈಗ ಇದನ್ನು ಹಿಟ್ಟನ್ನ ರೋಲ್ ಮಾಡಿದ್ರೆ ಅದು ಪೂರ ರೌಂಡಾಗಿ ಎಲ್ಲ ಕಡೆ ಹತ್ಕೋಬೇಕ್ರಿ ಕಡ್ಲೆಬೇಳೆ. ಈಗ ನಾ ಮಾಡೇನಲ್ರಿ, ಸೇಮ್ ಇದೇ ರೀತಿ ನೋಡ್ರಿ.
ಭಾರಿ ಮಸ್ತಾಗಿದ್ದು ರೀ. ಮಕ್ಕಳು ಒಂದು ಸತಿ ಮಾಡಿಕೊಟ್ರೆ ಹಗಲಿ ಮುಗ್ಲಿ ಇದು ಅಂತಾರೆ. ಮತ್ತು ನಿಮ್ಗೆ ಭಾಳ ಟೈಮು ಇಲ್ಲರಿ, 10 ನಿಮಿಷದಾಗ ಅಂದ್ರೆ ರೆಡಿ ಆಗ್ಬಿಡ್ತಾವೆ ಇವು. ನೋಡಿರಿ ಎಷ್ಟು ಚಲೋ ಆಗೈತಿ, ಎಷ್ಟು ಚಂದ ಕಾಣತೈತಿ. ಈಗ ಇದನ್ನು ಮಾಡೋದು ಎಷ್ಟು ಸುಲಭ ರೀ, ಮಾಡೋದು ನೋಡ್ಕೊಂಬಿಡೋಣ. ಈಗ ನಾವು ಒಂದು ಸ್ವಲ್ಪ ಇದನ್ನು ತೆಳ್ಳಗೆ ಒಸ್ಕೋಬೇಕ್ರಿ. ಈ ಥರ ನಾ ಮಾಡೇನಲ್ರಿ, ಈ ಥರ ತೆಳ್ಳಗೆ ಹೊಸ್ಕೊಂಡು ಇದನ್ನೇನಿಲ್ರಿ ಜಾಸ್ತಿ ಈ ಥರ ಈಗ ಇನ್ನು ನೀವು ಇದೇ ಥರ ರೌಂಡ್ ಮಾಡ್ಕೊಂಡು ಕಟ್ಟಾದರೂ ಮಾಡ್ಕೋಬೋದು. ನಿಮಗೆ ಯಾವ ಶೇಪ್ ಬೇಕು ಆ ಶೇಪ್ ಮಾಡ್ಕೋಬೋದು. ಇದೇ ಶೇಪ್ ಅಂತ ಏನಿಲ್ಲ ರೀ. ನೋಡಿರಿ ಈ ಥರ ಮಾಡ್ಕೊಂಡು ಇಟ್ಕೊಂಡೆ ನಾನು. ಒಂದು ಸ್ವಲ್ಪ ಒಂದು ಸಣ್ಣ ಉಳ್ಳಿ ಹರ್ಕೊಂಡು ಅದನ್ನ ಒಂದು ಸ್ವಲ್ಪ ಹಿಂಗೆ ಒತ್ತಿ ಇಟ್ಕೊಂಬಿಡೋದ್ರಿ. ಈ ಥರ ಮಾಡ್ಕೋರಿ, ಇಲ್ಲಾಂದ್ರೆ ನೀವು ಈ ಥರ ರೋಲ್ ಮಾಡ್ಕೊಂಡು ಸಣ್ಣ ಸಣ್ಣ ಪೀಸಾಗಿ ಕಟ್ಟರ ಮಾಡ್ಕೋಬೋದು ರೀ.
ಚಕ್ಲಿ ಕೋಡ್ಬಳೆ ಅದು ಬ್ಯಾಸರ ಆಗಿದ್ರೆ ಇವ್ನು ಮಾಡ್ಕೊಂಡು ತಿನ್ನಕ್ಕೆ ಭಾರಿ ಬೆಸ್ಟ್ ನೋಡ್ರಿ.
ನೋಡಿರಿ ಎಷ್ಟು ಚಂದ ಕಾಣಿಸತ್ತಾವು. ಮಕ್ಳಿಗೆ ಮಾಡಿಕೊಟ್ರೆ ಅಷ್ಟು ಇಷ್ಟಪಟ್ಟು ತಿಂತಾರೆ. ಇದೇ ರೀತಿನೇ ಎಲ್ಲನೂ ಮಾಡ್ಕೊಂಡೆ ನೋಡಿರಿ ನಾನೀಗ. ಬಡ ಬಡ ಆಗ್ಬಿಡ್ತಾವ್ರಿ, ಎಷ್ಟು ಲಘು ಲಘು ಆಗ್ಬಿಡ್ತಾವೆ. ಸಂಜೆ ಟೈಮ್ ಮಾಡಿದ್ನಿ ಅಲ್ರಿ, ನಮ್ಮ ಮಕ್ಳು ಬರ್ತಾನೆ ಇದನ್ನು ಹಂಗೆ ಇಷ್ಟುಕೊಂಡು ಮಾಡಿದ್ದೆ, ಒಂದು ಲಾಸ್ಟಿಗೆ ಒಂದು ಇಷ್ಟ ಇಟ್ಬಿಟ್ರೆ ತಿನ್ನಾಕ. ಗ್ಯಾಸಿನ ಮ್ಯಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಅದು ಕಾದೈತೆ ನೋಡಿರಿ. ಭಾಳ ಹೈನೂ ಕಾದಿರಬಾರ್ದು, ಭಾಳ ಲೋನು ಕಾದಿರಬಾರ್ದು ಎಣ್ಣೆ, ಅಷ್ಟು ಮೀಡಿಯಮ್ ಒಳಗೆ ಇರ್ಬೇಕು ರೀ ಎಣ್ಣೆ ಕಾದಿದ್ದ. ನಮ್ಗೆ ಒಂದು ಸ್ವಲ್ಪ ಹಿಟ್ಟು ಹಾಕಿದ್ರೆ ಅದು ಹೊತ್ತಬಾರ್ದು ರೀ, ಬೆಳ್ಳಗೆ ಇರ್ಬೇಕು. ಈಗ ನೋಡಿರಿ ಅದನ್ನೆಲ್ಲ ಈಗ ಮಾಡಿಟ್ಕೊಂಡಿದ್ನೆಲ್ಲ ನಾನು snacks, ಅವನ್ನೆಲ್ಲ ಈಗ ಎಣ್ಣೆಗೆ ಹಾಕಿ ಕರ್ಕೊಂಬಿಡೋಣ್ರಿ. ಇದನ್ನ ಸ್ವಲ್ಪ ಸಣ್ಣ ಉರಿ ಒಳಗಿಟ್ಟು, ಒಳಗೆಲ್ಲ ಒಂದು ಸ್ವಲ್ಪ ದಪ್ಪ ಇರ್ತೈತಲ್ರಿ, ಸಣ್ಣ ಉರಿ ಒಳಗಿಟ್ಟು ಬೇಯಿಸ್ಕೋಬೇಕ್ರಿ. ಅಂದ್ರೆ ಭಾಳ ಹೊತ್ತನ ಬೇಯಿಸ್ಕೋಬೇಕ್ರಿ, ಸಣ್ಣ ಉರಿ ಇಡ್ಬೇಕ್ರಿ, ಒಟ್ಟು ಜೋರು ಮಾಡಬಾರ್ದ್ರಿ. ಜೋರು ಮಾಡಿದ್ರೆ ಏನಾಕೈತ್ರಿ, ಮ್ಯಾಗಿಂದೆಲ್ಲ ಕೆಂಪಾಗ್ತೈತಿ, ಒಳಗೆಲ್ಲ ಹಸಿ ಹಸಿ ಹಂಗೆ ಉಳಿತೈತಿ. ಪೂರ ಈ ಥರ ಗುಳ್ಳಿ ಬರ್ತಿರ್ತೈತಲ್ರಿ ಮ್ಯಾಗ, ಪೂರ ಅದೆಲ್ಲ ಕಡಿಮೆ ಆಗ್ಬೇಕು ನೋಡ್ರಿ. ಆಮೇಲೆ ತೆಗಿಬೇಕ್ರಿ ಅವನ್ನ. ನೋಡ್ರಿ ಒಳಗೆ ಈಗ ಮ್ಯಾಗ ಹಿಂಗೆ ಕಾಣತ್ತಾವವು, ಒಳಗೆಲ್ಲ ಇನ್ನೂ ಸ್ವಲ್ಪ ಹಸಿನೇ ಇರ್ತಾವೆ. ಈ ಥರ ಚಲೋ ಹೊತ್ತಂಗೆ ಬೇಯಿಸ್ಕೋಬೇಕ್ರಿ. ನಾ ಈಗ ಬೇಯಿಸ್ಕೊಂಡು ಬಂದ್ನೆಲ್ಲ, ಇದೇ ರೀತಿನ ಬೇಯಿಸ್ಕೊಂಬರ್ಬೇಕು ನೋಡ್ರಿ. ಎಲ್ಲ ನೋಡ್ರಿ ಎಣ್ಣೆ ಗುಳ್ಳಿ ಬರೋದು, ಎಣ್ಣೆಯಾಗ ಗುಳ್ಳಿ ಬರೋದೆಲ್ಲ ಕಡಿಮೆ ಆಗೈತ್ರಿ ಈಗ. ಅದಕ್ಕೆ ಇದೇ ರೀತಿ ಎಲ್ಲ ತಕ್ಕೊಂಬಿಡೋದ್ರಿ. ಎಷ್ಟು ಸೌಂಡ್ ಬರ್ತೈತೆ ನೋಡ್ರಿ, ಪಳ್ ಪಳ್ ಅಂತಾವೆ, ಎಷ್ಟು ಚಲೋ ಬೆಂದಾವ ಇವು ನೋಡ್ರಿ. ಇದೇ ರೀತಿನೇ ಎಲ್ಲನೂ ಮಾಡ್ಕೊಂಬಂದೆ ರೀ. ಅಷ್ಟು ಮಾಡಿದ್ದೆ, ಇಷ್ಟು ಉಳ್ಸ್ಯಾವ ನನ್ನ ಮಕ್ಳು. ಬಂದು ಶಾಲೆ ಬಿಟ್ಟು ಬಂದ ಕೂಡಲೇ ತಿಂದಾರೆಲ್ಲ, ತಿಂದುಬಿಟ್ರೆ. ಹಾಗಾಗಿ ಇದು ಇಷ್ಟ ಉಳ್ತ, ಇಷ್ಟ ತೋರ್ಸಾಕುಂತೇನೆ ನಿಮಗೆ. ನೋಡ್ರಿ ಎಷ್ಟು ಕ್ರಿಸ್ಪಿ ಆಗ್ಯಾವ. ಹಿಂಗೆ ಮಾಡಿದ್ರನ ಕರ್ಮ್ ಕುರುಮ್ ಅಂತಾವ. ನೀವು ಇದನ್ನು ಚಲೋತ್ತಂಗೆ ಎಣ್ಣೆ ಒಳಗೆ ಸಣ್ಣ ಉರಿ ಒಳಗೆ ಬೇಯಿಸ್ಕೊಂಡ್ರೆ ಒಂದು ತಿಂಗಳು ಮಟಾನು ಒಂದು ಡಬ್ಬಿ ಒಳಗೆ ಹಾಕಿ ಇಟ್ಕೋಬೋದು ರೀ. ಅಷ್ಟು ಚಲೋ ಆಗ್ಯಾವ ರೀ.
video ಇಷ್ಟ ಆದ್ರೆ ಒಂದು ಕಮೆಂಟ್ ಶೇರ್ ಮಾಡಿರಿ.